ಬಿಗ್ ಬಾಸ್ ಎಲ್ಲರೂ ನೋಡ್ತಾನೆ ಇರ್ತೀರಾ, ಬಿಗ್ ಬಾಸ್ನಲ್ಲಿ ನಡೆಯೋದನ್ನೆಲ್ಲ ಚರ್ಚೆ ಮಾಡ್ತಾ ಇರ್ತೀರಾ ಅನ್ನೋದು ನಂಗೂ ಕೂಡ ಗೊತ್ತಿದೆ. ಯಾಕಾಗಿ ಹೇಳ್ತಿದ್ದೀನಿ ಅಂತಂದ್ರೆ ಒಂದು ಜಗಳನೇ ಆಗಿದೆ ಕಣ್ರಿ, ದೊಡ್ಡ ಜಗಳ. ಮನೆಯಲ್ಲಿ ಈ ವಾರವಂತೂ ಒಂದಲ್ಲ ಒಂದು ಜಗಳ ಆಗ್ತಾನೆ. ರಘು ಅಶ್ವಿನಿ ಗೌಡಗೆ ಅಶ್ವಿನಿ ಎಂದಿದ್ರು, ಇದರಿಂದಾಗಿ ದೊಡ್ಡ ಜಗಳ ಆಗಿತ್ತು. ಕ್ಯಾಪ್ಟನ್ಸಿ ಟಾಸ್ಕ್ ಇದ್ದು ನಾನು ಆಡಬೇಕು ಅಂತ ಹೇಳಿ ಎಲ್ಲರೂ ಮುಗಿ ಬಿದ್ದಿದ್ರು. ಕ್ಯಾಪ್ಟನ್ ಅಂದ್ರೆ ಒಂದು ವಾರದ ಎಲಿಮಿನೇಷನ್ನಿಂದ ಇಮ್ಯುನಿಟಿ ಸಿಗಬಹುದು ಅಥವಾ ಸಿಗುತ್ತೆ ಅನ್ನುವಂತಹ ಒಂದು ಮಾತು. ಕ್ಯಾಪ್ಟನ್ಸಿ ಟಾಸ್ಕ್ ಯಾರು ಆಡ್ತಾರೆ? 12 ನಿಮಿಷದಲ್ಲಿ ಗಂಟೆ ಬಾರಿಸುವಂತಹ ಅಭ್ಯರ್ಥಿ ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳಿ ಬಿಗ್ ಬಾಸ್ ಹೇಳಿದ್ರು. ಮಾತಿನಂತೆ ಗೆಲ್ಲುವಂತಹ ಟಾಸ್ಕ್ ಇದಾಗಿತ್ತು. ಗಿಲ್ಲಿ ನಟ, ರಾಶಿಕಾ ಶೆಟ್ಟಿ, ಧ್ರುವಂತ್ ಹಾಗೂ ಅಶ್ವಿನಿ ಗೌಡ, ರಕ್ಷಿತಾ, ಅಭಿಷೇಕ್, ಶ್ರೀಕಾಂತ್ ಅವರು ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡಿದ್ದಾರೆ. ಈ ಒಂದು ಸ್ಟ್ಯಾಂಡ್ ತೆಗೆದುಕೊಂಡಿರುವಂತಹ ಗಿಲ್ಲಿ, ಅಶ್ವಿನಿ ಗೌಡ, ಗಿಲ್ಲಿ ನಟ ಅವರು ಮುಖಾಮುಖಿಯಾಗಿದ್ರು. ಈ ಬಾರಿ ಮಾತಿನ ಪ್ರವಾಹವೇ ಹರಿದು ಬಿಟ್ಟಿತ್ತು. ಗಿಲ್ಲಿ ನಟ ಅಂತ ಹೇಳಿ ಅವರು ತುಂಬಾ ಮಾತನಾಡಿದ್ರು, ಸರಿಯಾಗಿ ಟಕ್ಕರನ್ನ ಕೊಟ್ಟರು, ಟೇಬಲ್ ಮೇಲೆ ಕಾಲಿಟ್ಟು ಅವರ ಸೌಂಡ್ ತಗೊಂಡಿದ್ದಾರೆ, ಎಲ್ಲವನ್ನೂ ಕೂಡ ಗಿಲ್ಲಿ ಮಾಡಿದ್ದಾರೆ. ಗಿಲ್ಲಿ ನಟ ವಾದ ಕೂಡ ಮಾಡಿದ್ದಾರೆ. ಗೇಟ್ ಹತ್ತಿರ ಬಂದು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರಿ, ನಿಮ್ಮನ್ನ ನಾವು ಇಟ್ಕೊಂಡಿದ್ದೀವ, ಹೋಗಿ ಯಾರು ಬೇಡ ಅಂತ ಅಂದ್ರು. ರಘು ಅಣ್ಣ ನಿಮ್ಮನ್ನ ಅಶ್ವಿನಿ ಅಂತ ಕರೆದ್ರೆ ಆಶು ಅಂತ ಹೇಳಿ ಕರಿಬೇಕಾಗಿತ್ತ? ಇನಿಷಿಯಲ್ ಇದ್ದಿದ್ರೆ ಏ ಅಶ್ವಿನಿ ಮೇಡಮ್ ಅಂತಾನೇ ಕರಿತಿದ್ದೆ ಅಂತ ಹೇಳಿ ಗಿಲ್ಲಿ ನಟ ಹೇಳಿರುವಂಥದ್ದು. ನಮ್ಮನ್ನ ನೋಡಿಲ್ಲ ಅಂತ ಹೇಳಿ, ನಿಮ್ಮಂಥವರನ್ನು ಇಷ್ಟು ಜನರನ್ನ ನಾನು ನೋಡಿಲ್ಲ ಅಂತ ಹೇಳಿ ಅಶ್ವಿನಿ ಗೌಡ ಹೇಳಿದಾಗ, ಆಗ ಗಿಲ್ಲಿ ನಟ ಅವರನ್ನು ನನ್ನನ್ನು ನೋಡಿಲ್ಲ ಅಂತ ಹೇಳಿದ್ದಲ್ಲ, ಈ ವಾರ ಯಾರು ಕ್ಯಾಪ್ಟನ್ ಆಗ್ತಾರೆ ಅದನ್ನ ಕಾದ್ ನೋಡ್ಬೇಕು ಅಂತ ಹೇಳಿದ್ರು. ಇನ್ನು ಗಿಲ್ಲಿ ನಟ ಕಾಮಿಡಿ ವಿಚಾರವಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ ಹೇಳಿ ಅಶ್ವಿನಿ ಗೌಡ ಹೇಳ್ತಾ ಇದ್ರು. ಆಗ ಗಿಲ್ಲಿ ನಟ ಅವರು ಬಾಗಿಲು ಓಪನ್ ಆಗ್ಬೇಕಾಗಿತ್ತು, ನಾನೇ ತಳ್ಳಿಬಿಡ್ತಿದ್ದೆ ಅಂತ ಹೇಳಿ ಕಾಮಿಡಿ ಕೂಡ ಮಾಡಿದ್ರು. ಹಾಗೆ ರಘು ಹಾಗೆ ಮಾತನಾಡ್ಕೊಳ್ತಾ ಇರುವಂಥದ್ದು. ಅಶ್ವಿನಿ ಗೌಡ ಅವರು ಉಪವಾಸ ಸತ್ಯಾಗ್ರಹ ಮಾಡಿದ್ರು, ಅದನ್ನ ಹೇಗೆ ಮುರಿದ್ರು ಅಂತ ಹೇಳಿ ಮಾಹಿತಿ ಇಲ್ಲ. ಬಿಗ್ ಬಾಸ್ ಪ್ರವೇಶ ಮಾಡಿ ಮಾತನಾಡಬೇಕು ಅನ್ನೋದನ್ನ ಅಶ್ವಿನಿ ವಾದವನ್ನ ಕೂಡ ಮಾಡಬೇಕಾಗಿತ್ತು ಅಂತ ಹೇಳಿ ಒಂದಿಷ್ಟು ಮಾತನಾಡಿದ್ರು. ಎಸ್, ನಿಮ್ಗೆ ಯಾರು ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಹೇಳಿ ಕಮೆಂಟ್ ಮಾಡಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಮತ್ತು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫ್ರೀಡಮ್ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.